ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ನಮ್ಮ ಕರ್ನಾಟಕದ MP ಪುಟ್ಟ ತೇಜಸ್ವಿ ಸೂರ್ಯ ಅಮೇರಿಕಾದ ಸೆಕ್ಯೂರಿಟಿ ಪ್ರೋಟೋಕಾಲ್ಗೆನೆ ಕಾಗೆ ಆರಿಸೋದಕ್ಕೆ ಅಂತ ಹೋಗಿ ಅದೇನೋ ಸಿಗಾಕೊಂಡು ಒದ್ದಾಡಿದ್ದನ್ನು ನಾವೆಲ್ಲರೂ ಸಹ ನೋಡಿದ್ವಿ. ಸಿಕ್ಕಾಪಟ್ಟೆ ಇಂಡಿಯಾದಾದ್ಯಂತ ಟ್ರೋಲ್ ಕೂಡ ಆಯಿತು. ಸ್ವತಃ PM ಮೋದಿಜಿನೇ ಜಿ ಅನ್ನುವಂಥ ಏನು ಸಂತೋಷ್ ಅವ್ರಿಗೆ ಕಾಲ್ ಮಾಡಿ ಇಂಥ ನಾನ್ಸೆನ್ಸ್ ಚೈಲ್ಡ್ ಚಪಾತಿಗಳನ್ನೆಲ್ಲ ನಿಯೋಗಕ್ಕೆ ಯಾಕ್ರಿ ಸೇರಿಸಿದ್ರಿ ಅಂತ ಗರಂ ಆಗಿ ಮಸಾಲೆ ಅರೆದ್ರು ಅನ್ನುವಂಥದ್ದು ಒಂದು ಕಡೆ ಸುದ್ದಿ ಇದೆ. ಪಾಪ ಏನೇನು ಮಾತನಾಡಿದ್ರೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಮಸಾಲೆ ಅರ್ದಿದ್ದಂತೂ ಸತ್ಯ ಅಂತ ಒಂದಷ್ಟು ಜನ ಮಾತನಾಡ್ತಾ ಇದ್ದಾರೆ. ಏರೋಪ್ಲೇನ್ನ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ತೆಗೆದಷ್ಟು ಈಸಿ ಅಂತ ತಿಳ್ಕೊಂಡಿರ್ಬೇಕು ನಮ್ಮ ಈ ಒಂದು ಪುಟ್ಟ ಸೂರ್ಯ. ಅಂಥವರು ಅಮೇರಿಕಾ ಪ್ರೆಸಿಡೆಂಟ್ ಮೀಟ್ ಮಾಡ್ತೀನಿ ಅಂತ ಹೇಳಿ ಹೋಗಿ ಈಗ ತಗಲಾಕೊಂಡಿದ್ದಾರೆ ಅಲ್ರಿ. ಅದು ಖತರ್ನಾಕ್ ಅಮೇರಿಕಾ ದೇಶ ಅನ್ನುವಂಥ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲದೆ ಹೋದರೆ ಹೆಂಗೆ ಸ್ವಾಮಿ? ಆಪರೇಷನ್ ಸಿಂಧೂರ ಮಾಡಿ ಅದೇನೋ ಸಾಧನೆ ಮಾಡಿದ್ದೀವಿ ಅಂತ ಬೀಗುವಂಥ ಕಾರಣಕ್ಕೆ ಕಾಂಗ್ರೆಸ್ನ ಸಂಸದ ಶಶಿ ತರೂರ್ ಅವರ ನೇತೃತ್ವದಲ್ಲಿ ಒಂದು ನಿಯೋಗವನ್ನು ಮಾಡಿ ಅದರಲ್ಲಿ ಈ ಒಂದು ಪುಟ್ಟನನ್ನು ಕೂಡ ಕಳಿಸಿದಂಥ ಕಾರಣಕ್ಕೆ ಇವತ್ತು ಜಗತ್ತಿನ ಮುಂದೆ ಇಂಡಿಯಾದ ಮಾನ ಮರ್ಯಾದೆ ಎಲ್ಲ ಹೋಯಿತು. ಅದೆಲ್ಲ ಹೋಗಲಿ ಅಂತ ನೋಡಿದ್ರೆ UNನ ಏನು ಭದ್ರತಾ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ಪಾಕಿಸ್ತಾನ ಬಂದು ಜಾಂಡ ಊರಿ ಕೂತ್ಕೊಂಡಿದೆ. ಸ್ವತಃ ಟ್ರಂಪೇ ಪಾಕಿಸ್ತಾನದ ಮಿಲಿಟರಿ ಮುಖ್ಯಸ್ಥನನ್ನು ಕರೆದು ಸನ್ಮಾನ ಕೂಡ ಮಾಡಿದ್ದಾಯಿತು. ಅದೂ ಅಲ್ಲದೆ ಈ ಟ್ರಂಪ್ ಮಹಾಶಯ ಹೋದ ಕಡೆ ಬಂದ ಕಡೆ ಎಲ್ಲ ಕಡೆನೂ ಸಹ ನಾನು ಇಂಡಿಯಾ ಪಾಕಿಸ್ತಾನ ವಾರ್ ನಿಲ್ಲಿಸಿದೆ ಅಂತ ಕೊಚ್ಕೊಳ್ತಾನೆ ಇದ್ದಾನೆ. ಅದ್ರ ಬಗ್ಗೆ ಎಷ್ಟೇ ಟೀಕೆಗಳು ಬಂದರೂ ಕೂಡ ಆತ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಪ್ರತಿ ಬಾರಿ ಅದೇ ಮಾತುಗಳನ್ನೇ ಮಾತನಾಡ್ತಾ ಬಂದಿದ್ದಾನೆ. ಪರಿಸ್ಥಿತಿ ಹಿಂಗಿದೆ. ಬಟ್ ಮೋದಿಗೆ ನಮೀಬಿಯಾ ಅನ್ನುವಂಥ ಪುಟ್ಟ ಪುಟಾಣಿ ದೇಶ ಅತ್ಯುತ್ತಮ ನಾಗರಿಕ ಪ್ರಶಸ್ತಿ ಕೊಟ್ಟಿದೆ ಅಂತ ಇದೇ BJPಯ ಕಂಕ್ಳಲ್ಲಿರುವಂಥ ಮಾಧ್ಯಮಗಳು ಮತ್ತೆ ಈ ಭಕ್ತರನ್ನು ಜೋಗುಳ ಹಾಡಿ ಬೋರ್ಲು ಮಲಗಿಸ್ತಾ ಇದ್ದಾವೆ. ಕೇಂದ್ರ ಸರ್ಕಾರ ಹೆದ್ದಾರಿ ಮಂತ್ರಿ ಆಗಿರುವಂಥ ನಿತಿನ್ ಗಡ್ಕರಿ ಅವರು ಒಂದು ಕಡೆ ಮಾತನಾಡ್ತಾ, ನಮ್ಮ ದೇಶದಲ್ಲಿ ಬಡವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಸಂಪತ್ತು ಅನ್ನೋದು ಕೆಲವೇ ಕೆಲವು ಜನರ ಪಾಲಾಗ್ತಾ ಇದೆ, ಹಾಗೆ ಶ್ರೀಮಂತರಾದಂಥ ಯಾವ್ಯಾವ ವ್ಯಕ್ತಿಗಳು ಶ್ರೀಮಂತರಾದರೂ ಒಬ್ಬೊಬ್ಬರೇ ಭಾರತದಿಂದ ಕಾಲು ತೆಗಿತಾ ಇದ್ದಾರೆ, ಕಾಲು ಕೀಳ್ತಾ ಇದ್ದಾರೆ ಅಂತ ಮಾತನಾಡಿದ್ರು. ಎಸ್, ಇದು ಕೂಡ ನಿಜಾನೇ. ಒಂದು ವರದಿ ಪ್ರಕಾರ ಕೇವಲ ಒಂದೇ ಒಂದು ವರ್ಷದಲ್ಲಿ 4300 ಜನ ಕೋಟ್ಯಾಧಿಪತಿಗಳು ಭಾರತವನ್ನು ಬಿಟ್ಟು ಹೋಗಿ ವಿದೇಶದಲ್ಲಿ ನೆಲೆಸಿದ್ದಾರಂತೆ. ಇದರ ಬಗ್ಗೆ ಚರ್ಚೆನೇ ಆಗ್ತಿಲ್ಲ, ಒಂದೇ ಒಂದು ಪಾಯಿಂಟ್ ಕೂಡ ಚರ್ಚೆ ಆಗ್ತಿಲ್ಲ. ಇದು ಚರ್ಚೆಗೆ ಬರಬೇಕಾದಂಥ ವಿಚಾರ. ಮತ್ತೆ ಈ ಸರ್ಕಾರ ನೋಡಿದರೆ ಬಡವರ ಮೇಲೆ ಏನೋ ಅವರು ಹೊರೋದಕ್ಕೆ ಸಾಧ್ಯವಿಲ್ಲದಷ್ಟು, ಸಾಧ್ಯವಿಲ್ಲ ಅನ್ನುವಷ್ಟು ತೆರಿಗೆಯನ್ನು ವಿಧಿಸೋದು, ಮತ್ತೆ ಶ್ರೀಮಂತರನ್ನ ಮತ್ತಷ್ಟು ಶ್ರೀಮಂತರನ್ನಾಗಿಸಿ ಅವರಿಂದ ವಿದೇಶಕ್ಕೆ ಕಳಿಸ್ಬಿಡೋದು, ಇದೇ ಮೋದಿಜಿಯವರ ಸರ್ಕಾರದ ಸಾಧನೆ ಅಥವಾ ಅಭಿವೃದ್ಧಿ ಅನ್ನೋ ರೀತಿ ಆಗೋಗಿದೆ. ಡಿಯರ್ ಮೋದಿಜಿ, ಇಷ್ಟೊಂದು ಮತ್ತು ಇಂತಹ ಅಭಿವೃದ್ಧಿ ಅನ್ನುವಂಥದ್ದು ದಯವಿಟ್ಟು ಬೇಡ ಕಣಪ್ಪ, ನಿಮ್ಮ ಕೈ ಮುಗಿತೀವಿ. ಸ್ನೇಹಿತರೆ, ಈ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಈಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ಸ್ನೇಹಿತರೆ, ಕಳೆದ ಒಂದು ವರ್ಷದಲ್ಲಿ ಅಂದರೆ 2024ರಲ್ಲಿ ಇಲ್ಲಿ ತನಕ ಶ್ರೀಮಂತ ವ್ಯಕ್ತಿಗಳು ಭಾರತವನ್ನು ಬಿಟ್ಟು ವಿದೇಶದಲ್ಲಿ ನೆಲೆಸಿರುವುದರ ಬಗ್ಗೆ Henley private wealth migration report 2025 ಇವರ ಪ್ರಕಾರ ಸುಮಾರು 4300 ಕೋಟ್ಯಾಧಿಪತಿಗಳು, ಅಂದರೆ ಹೈ ನೆಟ್ ವರ್ತ್ ಇಂಡಿವಿಜುವಲ್ಸ್, $1 ಮಿಲಿಯನ್ಗಿಂತಲ ಹೆಚ್ಚಿನ ಏನು ಲಿಕ್ವಿಡ್ ಅಮೌಂಟನ್ನು ಹೊಂದಿರುವಂಥವರು ಭಾರತವನ್ನು ಬಿಟ್ಟು ವಿದೇಶದಲ್ಲಿ ನೆಲೆಸಿದ್ದಾರೆ ಅಂತ ಹೇಳ್ತಿದೆ. 2025ರಲ್ಲಿ ಈ ಒಂದು ಸಂಖ್ಯೆ ಅನ್ನುವಂಥದ್ದು 3500ಕ್ಕೆ ಇಳಿಯುವಂಥ ಸಾಧ್ಯತೆ ಇದೆ ಅಂತೇಳಿ ಇದೇ ಒಂದು ಸಂಸ್ಥೆ ಅಂದಾಜಿಸಿದೆ. ಇದಕ್ಕೆ ಒಂದಷ್ಟು ಕಾರಣಗಳನ್ನು ನಾವು ಪಟ್ಟಿಯನ್ನಾಗಿ ಮಾಡ್ಬೋದು. ಇದಕ್ಕೆಲ್ಲ ಕಾರಣ ಮೋದಿಜಿ ಅಭಿವೃದ್ಧಿ ಅನ್ನೋದನ್ನು ನಾವು ಮರೀಲೇಬಾರ್ದು, ನೀವು ಸಹ ಮರೀಲೇಬೇಡಿ. ಸೊ ಈ ಒಂದು ಕೋಟ್ಯಾಧಿಪತಿಗಳು ಪ್ರಮುಖವಾಗಿ ಯುನೈಟೆಡ್ ಅರಬ್ ಎಮಿರೇಟ್ಸ್, UAE ಮತ್ತು ಯುನೈಟೆಡ್ ಸ್ಟೇಟ್ಸ್, ಸಿಂಗಾಪುರ, ಕೆನಡಾ ಮತ್ತು ಆಸ್ಟ್ರೇಲಿಯಾದಂತಹ ದೇಶಗಳಿಗೆ ವಲಸೆ ಹೋಗ್ತಿದ್ದಾರೆ ಮತ್ತು ಹೋಗೋದಕ್ಕೆ ಒಂದೇ ಕಾಲಲ್ಲಿ ನಿಂತಿದ್ದಾರೆ. UAE ತನ್ನ 0% ಟ್ಯಾಕ್ಸ್, ಗೋಲ್ಡನ್ ವೀಸಾ ಪ್ರೋಗ್ರಾಮ್ ಮತ್ತು ವ್ಯಾಪಾರ ಸ್ನೇಹಿ ವಾತಾವರಣ ಅದೇನು ಸೃಷ್ಟಿ ಮಾಡಿಕೊಂಡಿದೆ, ಈ ದುಡ್ಡಿರುವಂಥ ಕುಳುಗಳಿಗೆ ಈ ಪ್ಲೇಸ್ ಅನ್ನುವಂಥದ್ದು ತುಂಬ ಭಯಂಕರವಾಗಿ ಇಷ್ಟ ಅಂತ ಹೇಳ್ಬೋದು. ಜೊತೆಗೆ ಇಲ್ಲೆಲ್ಲ ಒಂದು ರೀತಿ ಉತ್ತಮವಾದ ಜೀವನ ಗುಣಮಟ್ಟ ಇದೆ, ಮತ್ತು ಶಿಕ್ಷಣ, ಆರೋಗ್ಯ ಸೌಲಭ್ಯಗಳು, ಮತ್ತು ಅಲ್ಲಿ ಒಂದು ಸುರಕ್ಷಿತವಾದಂಥ ಸೇಫೆಸ್ಟ್ ವಾತಾವರಣ ಅಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಅವರು. ಇಷ್ಟೆಲ್ಲ ಇದ್ದರೆ ಯಾರು ತಾನೇ ದೇಶ ಬಿಡಲ್ಲ. ಅಪ್ಪ ಹಾಕಿದ್ದ ಆಲದ ಮರ ಅಂತ ನೇಣು ಹಾಕ್ಕೊಂಡು ಇಲ್ಲೇ ಇರೋದಕ್ಕೆ ಇವರೆಲ್ಲ ಏನು ಭಾವನಾತ್ಮಕ ಜೀವಿಗಳಲ್ಲ, ಏನು ದುಡ್ಡಿರ್ತಕ್ಕಂಥವ್ರು ಅವರೆಲ್ಲರೂ ಸಹ ವ್ಯಾಪಾರಸ್ಥರು, ವ್ಯವಹಾರಸ್ಥರು. ಇಲ್ಲಿ ಎಲ್ಲರೂ ಸಹ ಇಂಡಿಯಾ ಇಂಡಿಯಾ ಅನ್ನುವಂಥ ಒಂದು ಅಭಿಮಾನ ಇರತಕ್ಕಂಥದ್ದು ಈ ನೆಲದಲ್ಲೇ ಇರತಕ್ಕಂಥ ಜನರಿಗೆ ಮಾತ್ರ. ಇಲ್ಲೊಂದು ವಿಷಯ ನೀವು ಗಮನಿಸಬೇಕಿರೋದು, ಈ ವಲಸೆ ಹೊರತಾಗಿಯೂ ಕೂಡ ಭಾರತವು ಒಂದಷ್ಟು ಹೊಸ ಕೋಟ್ಯಾಧಿಪತಿಗಳನ್ನು ಸೃಷ್ಟಿ ಮಾಡೋದ್ರಲ್ಲಿ ಯಶಸ್ವಿಯಾಗಿದೆ ಅಂತ ಒಂದು ವರದಿ ಹೇಳುತ್ತೆ. ಕಳೆದ ದಶಕದಲ್ಲಿ ಅಂದರೆ 10 ವರ್ಷದಲ್ಲಿ ಭಾರತದ ಕೋಟ್ಯಾಧಿಪತಿಗಳ ಸಂಖ್ಯೆ 82% ಅಷ್ಟು ಏರಿಕೆಯಾಗಿದೆ. ಇದು ಆರ್ಥಿಕ ಬೆಳವಣಿಗೆಯನ್ನು ಸೂಚಿಸುತ್ತೆ. ಬಟ್ ಯಾರದ್ದು? ಇದು ಮೇಜರ್ ಆಗಿರ್ತಕ್ಕಂಥ ಪಾಯಿಂಟ್ ಅಲ್ವಾ? ಯಾರದ್ದು ಅಂತಂದರೆ ಆರ್ಥಿಕವಾಗಿ ಯಾರು ಗಟ್ಟಿಯಾಗಿದ್ದಾರೋ ಅವರದ್ದು ಮಾತ್ರ, ಅವರ ಆರ್ಥಿಕ ಪರಿಸ್ಥಿತಿ ಬೆಳವಣಿಗೆ ಆಗ್ತಾ ಇದೆ ಅಂತಕ್ಕಂಥದ್ದು. ಇದಕ್ಕೆ ಕಾರಣ ವಿಪರೀತ ತೆರಿಗೆ ಅನ್ನೋದು ಜನರಿಗೆ, ಬಟ್ ಟ್ಯಾಕ್ಸ್ ಎಕ್ಸಂಪ್ಷನ್ ಅನ್ನುವಂಥದ್ದು ಶ್ರೀಮಂತರಿಗೆ. ಕ್ಯಾಜಿ ಮೋದಿಜಿ ಏ ಆಪ್ಕಾ ವಿಕಾಸ್ ಹೇ ಕ್ಯಾ? ಇಲ್ಲಿ ಮಜಾ ವಿಚಾರ ಏನಪ್ಪ ಅಂದರೆ, ಈ ಕೋಟ್ಯಾಧೀಶರ ಇಷ್ಟೆಲ್ಲ ಅಭಿವೃದ್ಧಿಗೆ ಕಾರಣರಾಗಿರ್ತಕ್ಕಂಥ ಏನು ಮೋದಿಜಿ ಅವರಿಗೆ ಈ ಕೋಟ್ಯಾಧಿಪತಿಗಳು ಯಾರೂ ಸಹ ಓಟ್ ಹಾಕಲ್ಲ. ಅವರಿಗೆ ಯಾವ ಸರ್ಕಾರ ಮುಂದೆ ಹೆಲ್ಪ್ ಮಾಡುತ್ತೋ ಅವರಿಗೆ ಒಂದು ಓಟನ್ನು ಹಾಕಿ ಸುಮ್ಮನಾಗ್ತಾರೆ. ಬಟ್ ಮೋದಿಜಿಗೆ ಓಟ್ ಹಾಕೋದು ಇಲ್ಲಿನ ಪಂಚರ್ ಹಾಕೋರು, ಕೂಲಿ ಕಾರ್ಮಿಕರು, ಬಡವರು, ದಿಕ್ಕಿಲ್ದವರು, ನಿರ್ಗತಿಕರು, ಅಖಂಡ ಭಾರತದ ಭ್ರಮೆಯಲ್ಲಿ ಇರ್ತಕ್ಕಂಥವ್ರು, ಹೆಂಗ್ ಪುಂಗ್ಲಿ ಅಂಥವರ ಭಾಷಣವನ್ನು ಕೇಳಿ ವಿಜಿಲ್ ಹೊಡೆಯುವಂಥವ್ರು, ಧರ್ಮ ಧರ್ಮ ಅಂತ ಎದೆ ಬಡ್ಕೊಂಡು ಸಾಯುವಂಥವ್ರು. ಈ ಬಡವರನ್ನು ಉದ್ಧಾರ ಮಾಡೋ ಕಾರ್ಯಕ್ರಮಗಳನ್ನು ಹಾಕೋದು ಬಿಟ್ಟು ಜಿ ಅವರು ವಿದೇಶಕ್ಕೆ ಏನು ಶ್ರೀಮಂತರನ್ನ ಮತ್ತಷ್ಟು ಶ್ರೀಮಂತರನ್ನಾಗಿ ಮಾಡಿ ವಿದೇಶಕ್ಕೆ ಕಳಿಸ್ತಾ ಇದ್ದಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಜಿ ಅವರು ತಮ್ಮ ಸರ್ಕಾರದ ವೈಫಲ್ಯಗಳನ್ನು ಒಪ್ಕೊಳ್ಳುವಂತಹ ಸಹೃದಯತೆಯನ್ನು ಕಳ್ಕೊಂಡಿದ್ದಾರೆ. ದಯವಿಟ್ಟು ಯಾರಿಗಾದರೂ ಇದು ಸಿಕ್ಕರೆ ಆ ಒಂದು ಹೃದಯ ದಯವಿಟ್ಟು ಹುಡುಕೊಂಡೋಗಿ ಮೋದಿಜಿಯವ್ರ ಕೈಲಿ ಕೊಟ್ಟುಬಿಡಿ. ಈ ದೇಶದಲ್ಲಿ ಎಷ್ಟೆಲ್ಲ ಅಭಿವೃದ್ಧಿ ಮಾಡ್ತಿದ್ದಾರೆ ಜಿ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಇನ್ನೊಂದಷ್ಟು ಇದಾವೆ ಪಾಯಿಂಟ್ಸು, ಜಸ್ಟ್ ಕೇಳ್ತಾ ಹೋಗಿ. Narendra Modi ಸರ್ಕಾರ ಕಳೆದ 10 ವರ್ಷದಲ್ಲಿ 2014ರಿಂದ 24ರ ತನಕ ಮೋದಿ ನೇತೃತ್ವದ ಸರ್ಕಾರ ಏನು ಅಭಿವೃದ್ಧಿ ಬಗ್ಗೆ ವಿವರವಾಗಿ ಚರ್ಚೆ ಏನಾದರೂ ನಾವು ಮಾಡ್ತೀವಿ ಅಂತಂದರೆ ಕೇವಲ ಮೂರೇ ಮೂರು ಪಾಯಿಂಟ್ಸನ್ನು ಇಟ್ಕೊಂಡು ನಾವು ಚರ್ಚೆಯನ್ನು ಮಾಡ್ಬೋದು. ಅಷ್ಟರ ಮಟ್ಟಿಗೆ ಆ ಒಂದು ವಿಚಾರಗಳು ನಮ್ಗೆ ಸಿಗ್ತದೆ. ಒಂದು ಆರ್ಥಿಕತೆ, ಸಾಮಾಜಿಕ ನೀತಿಗಳು ಮತ್ತು ಆಡಳಿತ ಅನ್ನುವಂಥದ್ದು. ಇದ್ರ ಜೊತೆಗೆ ಒಂದಷ್ಟು ಇತರೆ ವಿಷಯಗಳನ್ನ ಇಟ್ಕೊಂಡು ಕೂಡ ನಾವೊಂದು ಚರ್ಚೆಯನ್ನು ಮಾಡ್ಬೋದು. ಮೊದಲಿಗೆ ಈ ವಿಚಾರಗಳೆಲ್ಲವೂ ಸಹ ನಿಮಗೆ ಗೊತ್ತಿರುವಂಥದ್ದು, ತಿಳ್ಕೊಂಡಿರುವಂಥದ್ದನ್ನೇ ಮತ್ತೆ ನಿಮ್ಮನ್ನು ರಿವೈಂಡ್ ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಆರ್ಥಿಕ ಅಭಿವೃದ್ಧಿಗಳು ಅಂತ ಮೊದಲ ಪಾಯಿಂಟನ್ನು ತಗೊಳ್ಳೋದಾದರೆ ಅದರಲ್ಲಿ ನಿರುದ್ಯೋಗದಲ್ಲಿ ಅಭಿವೃದ್ಧಿ ಯಾವ ಮಟ್ಟಕ್ಕೆ ಮೋದಿಜಿಯವರು ಏನು ರೈಸ್ ಮಾಡಿದ್ದಾರೆ ಅನ್ನುವಂಥದ್ದು. Centre for monitoring Indian economy ಇವರ ಪ್ರಕಾರ, ಇವರ ಒಂದು ವರದಿ ಪ್ರಕಾರ 2018ರಿಂದ 22ರ ಏನು ಅವಧಿ ಒಳಗಡೆ ನಿರುದ್ಯೋಗದ ದರ ಏನಿತ್ತು ಅದು 7ರಿಂದ 8% ನಷ್ಟಿತ್ತು. ಇದು 45 ವರ್ಷಗಳ ಗರಿಷ್ಠ ಮಟ್ಟಕ್ಕೆ ಏರಿದ್ದು. ಯುವಕರಿಗೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂದಿದ್ದ ಜಿ ಅವರ ಅಭಿವೃದ್ಧಿ ಅನ್ನುವಂಥದ್ದು ಇದು. ಮೇಕ್ ಇನ್ ಇಂಡಿಯಾದ ಮೂಲಕ ಇದರಲ್ಲೂ ಕೂಡ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಇವ್ರ ಕೈಲಿ ಆಗಲಿಲ್ಲ. ಇದು ಸಹ ಮೇಜರ್ ಎಫೆಕ್ಟ್ ಆಗಿದ್ದು ಯಾರಿಗೆ, ಎಲ್ಲಿಗೆ ಅಂತಂದರೆ ದೇಶದ ಆರ್ಥಿಕತೆಗೆ ಅಂತಲೇ ಹೇಳಬೇಕು. ಬೆಲೆ ಏರಿಕೆಯಲ್ಲಿ ಅಭಿವೃದ್ಧಿ ಮತ್ತು ಜೀವನ ಮಟ್ಟ, ಜೀವನ ಶೈಲಿಯ ವೆಚ್ಚ ಏನಿತ್ತಲ್ಲ ಅದರಲ್ಲಿ ಅಭಿವೃದ್ಧಿಯನ್ನು ಇವರು ಮಾಡಿದ್ದಾರೆ. ದಿನಸಿ ವಸ್ತುಗಳ ಬೆಲೆ ಏರಿಕೆಯಿಂದಾಗಿ ಜನ ಕಂಗಾಲಾಗ್ತಿದ್ದಾರೆ. ಇವತ್ತಿಗೂ ಸಹ ಪ್ರತಿದಿನದ ಜೀವನದ ವೆಚ್ಚ ಏನಿದೆ ಅದು ಹೆಚ್ಚಾಗ್ತಾನೆ ಇದೆ. ಪೆಟ್ರೋಲ್, LPG, diesel ಮತ್ತು ದಿನಬಳಕೆ ವಸ್ತುಗಳ ರೇಟ್ ಇವತ್ತು ಯಾವ ಮಟ್ಟಕ್ಕೆ ತಲುಪಿದೆ ಅನ್ನೋದು ನಿಮಗೆ ಗೊತ್ತು. ನಡ್ಕೊಂಡು ಹೋಗಿ ಓಟ್ ಹಾಕ್ತೀನಿ ಅಂತಿದ್ದವರು ಈಗ ನಡಾಡ್ಕೊಂಡು ಓಡಾಡ್ತಿದ್ದಾರೆ. ಬಟ್ ಓಟ್ ಹಾಕೋದು ಒಂದೇ ಒಂದು ಬಾಕಿ ಇದೆ ನೋಡಿ. 2016ರ ನೋಟು ಏನು ನೋಟ್ ಬ್ಯಾನ್, ಡಿಮಾನಿಟೈಸೇಷನ್ ಇದ್ರ ಬಗ್ಗೆ ದಿನನಿತ್ಯ ಮಾತಾಡೋ ರೀತಿ ಆಗೋಗಿದೆ. ಯಾಕಂದರೆ ಇವರು ಹೊಸ ನೋಟ್ಗಳನ್ನು ಅಭಿವೃದ್ಧಿ ಮಾಡಿದ್ರಲ್ಲ, ಎರಡೇ ಎರಡು ದಿನಕ್ಕೆ ಹಳೆಯದಾಗಿ ಈ ನೋಟಿನ ಬೆನ್ನು ಮೂಳೆ ಮುರಿದೋಗ್ತಾ ಇದೆ. ಜನ ಬೈಕೊಂಡು ಬಳಸ್ತಾ ಇದ್ದಾರೆ ಆ ಒಂದು ನೋಟ್ಗಳನ್ನು. ಇದು ಮೋದಿಜಿಯವರ ಅಭಿವೃದ್ಧಿ ಅನ್ನುವಂಥದ್ದು. ರೈತರ ಅಭಿವೃದ್ಧಿ ಯಾವ ಲೆವೆಲ್ಗೆ ಇದೆ ಅಂತಂದರೆ ರೈತರೆಲ್ಲ ಹೋರಾಟ ಮಾಡಿಕೊಂಡು ಸ್ಲೋಗನ್ಗಳನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ MSP ಖಾತರಿ ಇಲ್ಲ. ಇದರ ಜೊತೆಗೆ ರೈತ ವಿರೋಧಿ ಕಾನೂನುಗಳನ್ನು ಇದೇ ಮೋದಿಜಿ ಸರ್ಕಾರ ಅಭಿವೃದ್ಧಿ ಮಾಡ್ತಾ ಇದೆ. ಮತ್ತೊಂದು ಪಾಯಿಂಟ್ ಸಾಮಾಜಿಕ ನೀತಿಗಳು ಅಂತ ಹೇಳ್ಬೋದು. ಸಾಮಾಜಿಕ ಒಗ್ಗಟ್ಟಿನ ಕೊರತೆ ಇಲ್ಲೊಂದು ಪಾಯಿಂಟನ್ನು ತಗೊಳ್ಳೋದಾದರೆ ಧಾರ್ಮಿಕ ಮತ್ತು ಜಾತಿ ಆಧಾರಿತ ಗಲಾಟೆಗಳಲ್ಲಿ ಅಭಿವೃದ್ಧಿ ಅನ್ನುವಂಥದ್ದು ಯಾವ ಮಟ್ಟಕ್ಕೆ ಸಿಕ್ಕಾಪಟ್ಟೆ ಹೆಚ್ಚಾಗ್ತಿದೆ ಅಂದರೆ ನಿಮ್ಗೆಲ್ರಿಗೂ ಸಹ ಗೊತ್ತು ಇವತ್ತು ಇಂಡಿಯಾದಲ್ಲಿ ಕೋಮು ಗಲಭೆಗಳು ಯಾವ ಮಟ್ಟಕ್ಕೆ ನಡೀತಿದೆ ಅಂತ.
EWS ತಂದರು, ಇದರಿಂದ EWSನಿಂದ ಅಭಿವೃದ್ಧಿ ಮಾಡ್ತೀವಿ ಅಂತಂದರು. ಇಲ್ಲಿ ಒಂದು ಸಮುದಾಯದ ಅಭಿವೃದ್ಧಿ ಮಾತ್ರ ಕಾಣುತ್ತೆ ಬಿಟ್ಟರೆ ಸಾಮಾಜಿಕ ನ್ಯಾಯದ ತತ್ವಗಳೇನಿತ್ತು ಅವೆಲ್ಲವಕ್ಕೂ ಸಹ ಇವರು ಬೆಂಕಿ ಇಟ್ಟರು ಅಂತಲೇ ಹೇಳಬೇಕು. ಶಿಕ್ಷಣ ಮತ್ತು ಏನು ಆರೋಗ್ಯ ಈ ಕ್ಷೇತ್ರವನ್ನು ನೋಡೋದಾದರೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕಾಗಿತ್ತು, ಏನು ಸೆಂಟ್ರಲ್ ಗೌರ್ಮೆಂಟ್ ಅಥವಾ ಸ್ಟೇಟ್ ಗೌರ್ಮೆಂಟ್ ಯಾರೇ ಆಗಲಿ. ಬಟ್ ಇವತ್ತು ಪ್ರೈವೇಟ್ ಸ್ಕೂಲ್ಗಳ ಫೀಸ್ಗಳಲ್ಲಿ ಸಿಕ್ಕಾಪಟ್ಟೆ ಅಭಿವೃದ್ಧಿ ಆಗ್ತಾ ಇದೆ. ಹೆಲ್ತ್ ಕಾಸ್ಟ್ ಅನ್ನುವಂಥದ್ದು ಯಾವ ಮಟ್ಟಕ್ಕೆ ಅಭಿವೃದ್ಧಿ ಆಗಿದೆ ಅಂದರೆ ಜನಸಾಮಾನ್ಯರು ಆರೋಗ್ಯದ ಬಗ್ಗೆ ಯೋಚನೆಯೇ ಬಿಟ್ಬಿಡ್ಬೇಕು. ಒಂದೋ ಜನಸಾಮಾನ್ಯರು ವಿದ್ಯೆಯನ್ನು ಬಿಡಬೇಕಿಲ್ಲ, ಇಲ್ಲ ಅಂತಂದರೆ ಜನಸಾಮಾನ್ಯರು ಪ್ರಾಣವನ್ನು ಬಿಡಬೇಕು. ಈ ಲೆವೆಲ್ಗೆ ಈ ಒಂದು ಅಭಿವೃದ್ಧಿ ಆಗ್ತಿದೆ. ಇದೆಲ್ಲವೂ ಸಹ ಕೊಡುಗೆ ಅಂತಕ್ಕಂಥದ್ದು ಏನು ಮೋದಿಜಿಯವರ ಕೊಡುಗೆ. ಮತ್ತು ಆಡಳಿತ ಮತ್ತು ರಾಜಕೀಯ, ಇದರಲ್ಲಿ ಜಿ ಅವರು ರಾಜಕೀಯ ಬಾಂಡ್ಗಳ ಬಗ್ಗೆ ಒಂದೇ ಒಂದು ವಿಚಾರವನ್ನು ತಗೊಳ್ಳೋದಾದರೆ ಆ ರಾಜಕೀಯ ಬಾಂಡ್ಗಳಲ್ಲೂ ಸಹ ಅಭಿವೃದ್ಧಿಯನ್ನು ಮಾಡಿದ್ರು. ಇದು ರಾಜಕೀಯ ಪಕ್ಷಗಳ ಏನೋ ಅಭಿವೃದ್ಧಿಗೆ ಇದೊಂದು ಸಹಕಾರಿಯಾಯಿತು. ಬಟ್ ಮೇಜರ್ ಆಗಿ BJPಗೆ ಆಯಿತು. ಪಾಪ ಈ ಒಂದು ಪೊಲಿಟಿಕಲ್ ಪಾರ್ಟಿಗಳಲ್ಲಿರ್ತಕ್ಕಂಥ ಕಾರ್ಯಕರ್ತರು ಇದಾರಲ್ಲ, ಅವರ ಅಭಿವೃದ್ಧಿ ಮಾತ್ರ ಗಟರ್ನಿಂದ ಆಚೆನೆ ಬಂದಿಲ್ಲ. ಜೊತೆಗೆ ಇದರಲ್ಲಿ ಭ್ರಷ್ಟಾಚಾರವೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗಿತ್ತು. ಮತ್ತು ಕಪ್ಪು ಹಣದ ವಾಪಸಾತಿ, ಇದೊಂದು ರೀತಿ ಕಾಮಿಡಿ ಅಭಿವೃದ್ಧಿ ಅಂತಲೇ ಹೇಳಬೇಕು. 2016ರಲ್ಲಿ ಇವರು ಡಿಮಾನಿಟೈಸೇಷನ್ ಇಂದ ಬ್ಲ್ಯಾಕ್ ಮನಿಯನ್ನು ಅನ್ನೋದನ್ನು ತರ್ತೀವಿ ಅಂತಂದ್ರೆ, ಸೊ ಆ ಬ್ಲ್ಯಾಕ್ ಮನಿ ಅನ್ನೋದು ಕಾಣಲೇ ಇಲ್ಲ. 99% ಬ್ಲ್ಯಾಕ್ ಮನಿ ವೈಟ್ ಮನಿಯಾಗಿ ಅಭಿವೃದ್ಧಿ ಕಾಣ್ತು. ಇದು ಮೋದಿಜಿಯವರ ಅಭಿವೃದ್ಧಿ. ಸ್ಮಾರ್ಟ್ ಸಿಟೀಸ್ ಮತ್ತು ಇತರ ಅಭಿವೃದ್ಧಿಗಳ ಬಗ್ಗೆ ನಾವು ನೋಡೋದಾದರೆ ಸ್ಮಾರ್ಟ್ ಸಿಟಿಗಳು, ಕ್ಲೀನ್ ಗಂಗಾದಂಥ ಏನು ಅಭಿವೃದ್ಧಿಯನ್ನು ಇವ್ರು ಮಾಡ್ತೀವಿ ಅಂದ್ರಲ್ಲ, ದುಡ್ಡನ್ನು ಹಾಳು ಮಾಡುವಂಥ ಅಭಿವೃದ್ಧಿ ತುಂಬ ಚೆನ್ನಾಗಿ ನಡೀತು ಅಂತ ಹೇಳಬೇಕು. 10 ವರ್ಷ ಆದರೂ ಸಹ ಸ್ಮಾರ್ಟ್ ಸಿಟಿ ಅನ್ನೋ ಕಾಗೆ ಹಾರಾಡ್ತಾನೇ ಇದೆ, ಎಲ್ಲೂ ಒಂದು ಕಡೆ ನಿಂತಿಲ್ಲ ಸರಿಯಾಗಿ. ಗಂಗೆ ಅವತ್ತು ಹೇಗಿದ್ಲೋ ಇವತ್ತಿಗೂ ಸಹ ಅದೇ ರೀತಿ ಇದ್ದಾಳೆ. ಇದರ ಟೆಂಡರನ್ನು ತಗೊಂಡ್ರಲ್ಲ, ಆ ಟೆಂಡರನ್ನು ತಗೊಂಡು ಅಭಿವೃದ್ಧಿ ಮಾಡ್ತೀರಂತ ಅವರ ಅಭಿವೃದ್ಧಿ ಮಾತ್ರ ರಾಕೆಟ್ ಸ್ಪೀಡಲ್ಲಿ ನಡೀತಾ ಇದೆ. ಮತ್ತು ಇನ್ನೊಂದು ಪಾಯಿಂಟ್, ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂತಂದರೆ ವಿದೇಶಾಂಗ ನೀತಿ. ತುಂಬ ಸೀರಿಯಸ್ ಆಗಿ ನಮ್ಮ ದೇಶ ಇರಬೇಕಾಗಿರ್ತಕ್ಕಂಥ ವಿಚಾರ ಇದು. ಗಡಿಯ ಭದ್ರತೆ ಇವತ್ತು ಏನಾಗಿದೆ ಅನ್ನೋದು ಎಲ್ರಿಗೂ ಸಹ ಅರ್ಥ ಆಗ್ತಿದೆ, ಇನ್ಕ್ಲೂಡಿಂಗ್ BJPಗೂ ಸಹ. ಚೀನಾ ಅನ್ನುವಂಥ ದೇಶ ಸ್ಮಾರ್ಟ್ ವಿಲೇಜನ್ನು ನಮ್ಮ ಜಾಗದಲ್ಲಿ ಮಾಡ್ಕೊಂಡಿದ್ದಾರೆ. ಪುಲ್ವಾಮಾ, ಪೆಹಲ್ಗಾಮ್ ದಾಳಿಗಳು ನಮ್ಮ ದೇಶದ ಒಳಗೆ ಆದಂತಹ ದಾಳಿಗಳು. ಮತ್ತು ನಾವು ನಮ್ಮ ಸುತ್ತ ಇರುವಂಥ ರಾಷ್ಟ್ರಗಳು ಯಾವ್ಯಾವ ಇದಾವೋ ಅವುಗಳ ಜೊತೆ ನಮ್ಮ ಸ್ನೇಹ ಸಂಬಂಧ ಹಳಸುವಂಥ ಮಟ್ಟಕ್ಕೆ ನಮ್ಮ ಮೋದಿಜಿ ಅವರ ಅಭಿವೃದ್ಧಿ ಅನ್ನುವುದು ನಮಗೆ ಕಾಣ್ತಾ ಇದೆ. ಇನ್ನು ಜನರಲ್ಲಾಗಿ ನೋಡೋದಾದರೆ ಕೋರ್ಟ್ಗಳಲ್ಲಿ ಬಾಕಿ ಇರುವಂಥ ಪ್ರಕರಣಗಳು ಏನು ಅವು ಕಡಿಮೆನೇ ಆಗ್ತಿಲ್ಲ, ಅದು ಅಲ್ಲೇ ಇದೆ. ಮತ್ತು ಏನು ಜಾತಿ ಆಧಾರಿತ ಜನಗಣತಿ ಮಾಡಲಿಲ್ಲ ಅಂತ ಆಯಾ ಜಾತಿಗಳಿಗೆ ಸಿಗಬೇಕಾಗಿದ್ದಂಥ ಸೌಲಭ್ಯಗಳು, ಅವಕಾಶಗಳು ಸಿಗ್ತಾ ಇಲ್ಲ. ಏಕರೂಪ ನಾಗರಿಕ ಸಮಿತಿ UCC ಮತ್ತು NRC ಜಾರಿ ಬಗ್ಗೆ ಹೇಳೋದಾದರೆ ಇವರು ಇದನ್ನು ಒಂದಷ್ಟು ತಂದಿದ್ದರು. ಜನರ ನಡುವೆ ಕಂದಕ ಸೃಷ್ಟಿ ಮಾಡೋದಕ್ಕೆ ಇದೊಂದು ವೆಪನ್ ಆಗಿತ್ತೆ ಬಿಟ್ಟರೆ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವರನ್ನು ಬೇರೆ ಧರ್ಮ ಅನ್ನೋ ಕಾರಣಕ್ಕೆ ನಾವು ಅವರನ್ನು ಅನುಮಾನದಿಂದ ನೋಡುವಂಥ ಪರಿಸ್ಥಿತಿಗೆ ನಮ್ಮ ದೇಶ ಅಭಿವೃದ್ಧಿಯಾಗಿ ನಿಂತ್ಕೊಂಡಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಮಟ್ಟಕ್ಕೆ ಅಭಿವೃದ್ಧಿ ಪರ್ವತವನ್ನು ಜಿ ನಿರ್ಮಾಣ ಮಾಡ್ತಿದ್ದಾರೆ ಅಂತ.
ಬಹುಶಃ ಇದು ಈಗಾಗಲೇ ಮೌಂಟ್ ಎವರೆಸ್ಟನ್ನು ಮೀರಿ ಒಂದು ಅದಕ್ಕೂ ಮೀರಿದಂಥ ಎತ್ತರಕ್ಕೆ ಬೆಳೆದಿರ್ಬೋದು ಅನ್ನುವಂಥ ಅನುಮಾನ ಎಲ್ರಿಗೂ ಸಹ ಬರುತ್ತೆ. ಹಿರಿಯರಲ್ಲಿ ಒಂದು ಗಾದೆ ಇದೆ, ಗುಣ ನೋಡಿ ಹೆಣ್ಣು ಕೊಡು, ಬುದ್ಧಿ ನೋಡಿ ಬೀಗ ಕೊಡು ಅಂತ. ದೊಡ್ಡವರು ಅಷ್ಟಿಲ್ಲದೆ ಇಂತಹ ಗಾದೆಗಳನ್ನು ಸೃಷ್ಟಿ ಮಾಡಿಲ್ಲ. ಈಗ ಭಾರತ ಅನ್ನೋ ಭಾರತ ಮಾತೆಯನ್ನು ಇವ್ರ ಕೈಲಿ ಕೊಟ್ಟಿದ್ದೀವಿ, ಅಧಿಕಾರ ಅನ್ನೋ ಬೀಗವನ್ನು ಸಹ ಇವ್ರ ಕೈಲಿ ಕೊಟ್ಟಿದ್ದೀವಿ. ಆ ಕಾರಣಕ್ಕೆ ಇಷ್ಟೊಂದು ಅಭಿವೃದ್ಧಿಗಳನ್ನು ಸಹಿಸ್ಕೊಳ್ಬೇಕಾದಂತಹ ದುಸ್ಥಿತಿಗೆ ಬಂದು ಈ ನಮ್ಮ ದೇಶದ ಜನಸಾಮಾನ್ಯರಾದ ನಾವು ತಲುಪಿದ್ದೇವೆ. Thanks for watching. Video ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.